ಪರಿಶುದ್ಧ ಮಂದಿರದಲ್ಲಿದ್ದಾನೆ, ಭೂಲೋಕವೆಲ್ಲ ಆತನ ಮುಂದೆ ಮೌನವಾಗಿರಲಿ ಎಂದು ನಿನ್ನ ವಚನ ಹೇಳುವಂತೆ ಕರ್ತನೆ, ನಿನ್ನ ಉಪಸ್ಥಿತಿ ಇರುವಂತ ಈ ಆಲಯದಲ್ಲಿ ಇಲ್ಲಿ ತನಕ ನಾವು ನಿಮ್ಮನ್ನು ಆರಾಧಿಸಿದ್ದೇವೆ. ನಮ್ಮ ಕೃತಜ್ಞತೆ ಸ್ತುತಿ ಸ್ತೋತ್ರಗಳು ನಿಮಗೆ ಸಲ್ಲುವೆ ಎಂಬುದಾಗಿ ನೆನೆಸ್ತೇವೆ. ನಿಮಗೆ ಕೃತಜ್ಞತೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ ದೇವರೇ. ಅಪ್ಪ ಕರ್ತನೆ, ಈ ಆರಾಧನೆಗೆ ಬಂದಿರುವಂಥ ಎಲ್ಲ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇನೆ ದೇವರೇ. ಅಪ್ಪ, ಯಾವ ಪ್ರಾರ್ಥನೆ ವಿಜ್ಞಾಪನೆ ಇಟ್ಟುಕೊಂಡು ಈ ಆಲಯಕ್ಕೆ ಬಂದಿದ್ದಾರೋ ಆ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಹೊಂದಿಕೊಂಡು ಆಶೀರ್ವದಿಸಲ್ಪಟ್ಟವರಾಗಿ ಹೋಗ್ಲಿಕ್ಕಾಗುವಂತೆ ನಿನ್ನ ಕೃಪೆ ಎಲ್ಲರ ಮೇಲೆ ಸುರಿಸಬೇಕಾಗಿ ಈ ಆರಾಧನೆ ಆದಿ ಮಧ್ಯ ಅಂತ್ಯ ನೀವಾಗಿದ್ದು ನಮ್ಮೆಲ್ಲರ ಮೂಲಕವಾಗಿ ನೀವು ಮಹಿಮೆ ಹೊಂದಬೇಕಾಗಿ ಯೇಸು ಪ್ರಭುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತಪ್ಪ ತಂದೆಯೇ, ಆಮೇನ್. ಹಾಗೆ ನಿಂತ್ಕೊಂಡಿರುವಾಗ 151ನೇ ಸಂಗೀತ ಹಾಡೋಣ ಪ್ರಿಯರೇ. ಬನ್ನಿ ಪಶ್ಚಾತ್ತಾಪದಿಂದ ಸ್ವಾಮಿ ಹತ್ರ ಬರುವ ಎನ್ನುವಂತ ಹಾಡೋಣ. ಬನ್ನಿ ಪಶ್ಚಾತ್ತಾಪದಿಂದ ಸ್ವಾಮಿ ಹತ್ರ ಬಾರುವ, ಆತನಲ್ಲಿ ಕೃಪೆಯುಂಟು, ಆತ ಶಾಂತಿ ಕೊಡುವ. ಶಿಕ್ಷಿಸಿದ ನೀತಿಯಿಂದ ಪ್ರೀತಿ ತೋರಿ ಸೋವಾನೋ, ಪೇಟು ಕೊಟ್ಟ ಹಸ್ತದಿಂದ ಪೂರ್ಣವಾಸಿ ಮಾಡುವಾನೋ. ದುಃಖ ತಾಪತ್ರಯ ಹೆಚ್ಚಿ ರಾತ್ರಿ ಮುಚ್ಚಿ ಕೊಂಡಿತು, ನೀತಿ ಸೂರ್ಯನ ಉದಯ ಹರ್ಷ ಉಂಟು ಮಾಡಿತು. ದೇವರನ್ನು ಆಸೆಯಿಂದ ಓಡೋಕುವ ಎಲ್ಲಾರೇ, ಓಡುವಾನೋ ಕೃಪೆಯಿಂದ ಹರ್ಷ ಬೇಡುವಲ್ಲಿ ಹೇಗೆ ಮೊಳಕೆಯ ಮೇಲೆ ತಿಳಿ ಮಂಜು ಬೀಳುತ್ತೋ, ಹಾಗೆ ನಮ್ಮ ಮೇಲೆ ಕೃಪೆ ಸುರಿಸುವ ನಲ್ಲವೋ. ಮಳೆಯಿಂದ ಅಂದ ಪುಷ್ಪ ವಿಕಾಸಿಸುವ ಮೇರೆಗೆ ನಮ್ಮ ಮನದೊಳಾನಂದ ಹೊಟ್ಟೆ ತೃಪ್ತಿ ಯಾಗೋತೆ. ಬನ್ನಿ ಪಶ್ಚಾತ್ತಾಪದಿಂದ ಸ್ವಾಮಿ ಹತ್ರ ಬಾರುವ, ಆತನಲ್ಲಿ ಕೃಪೆಯುಂಟು, ಆತ ಶಾಂತಿ ಕೊಡುವ. ನಾವು ಹಾಗೆ ನಿಂತ್ಕೊಂಡಿರುವಾಗ ಕರ್ತನ ಪವಿತ್ರ ಭೋಜನ ಪವಿತ್ರ ಸಂಸ್ಕಾರದ ಪುಸ್ತಕದಲ್ಲಿರುವಂಥ 8ನೇ ಪುಟದ ಪ್ರಾರ್ಥನೆಯನ್ನು ನಾವು ಭಕ್ತಿಯಿಂದ ನಾವೆಲ್ಲರೂ ಒಟ್ಟಾಗಿ ಹೇಳೋಣ ಪ್ರೇರೆ. 8ನೇ ಪುಟದಲ್ಲಿರುವಂಥ ಅಪೋಸ್ತಲರ ವಿಶ್ವಾಸ ಸೂತ್ರವನ್ನು ನಾವು ಒಟ್ಟಾಗಿ ಹೇಳೋಣ. ಪರಲೋಕ ಭೂಲೋಕವನ್ನು ಸೃಷ್ಟಿಸಿದ ಸರ್ವಶಕ್ತನಾಗಿರುವ ತಂದೆಯಾದ ದೇವರನ್ನ ನಂಬುತ್ತೇನೆ. ಆತನ ಏಕ ಕುಮಾರನಾಗಿರುವ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನನ್ನು ನಂಬುತ್ತೇನೆ. ಈತನು ಪರಿಶುದ್ಧಾತ್ಮನಿಂದ ಕನ್ಯಾ ಮರಿಯಳ ಗರ್ಭದಲ್ಲಿ ಧರಿಸಲ್ಪಟ್ಟು ಆಕೆಯಲ್ಲಿ ಹುಟ್ಟಿ ಪೊಂತಿ ಪಿಲಾತನ ಅಧಿಪತ್ಯದಲ್ಲಿ ಶ್ರಮೆ ಹೊಂದಿ ಶಿಲುಬೆಗೆ ಜಡಿಯಲ್ಪಟ್ಟು ಸತ್ತು ಹೂಣಲ್ಪಟ್ಟು ಮೂರನೇ ದಿವಸದಲ್ಲಿ ಸತ್ತವರೊಳಗಿಂದ ಎದ್ದು ಪರಲೋಕಕ್ಕೆ ಹೇರಿ ಹೋಗಿ ಸರ್ವಶಕ್ತನಾಗಿರುವ ತಂದೆಯಾದ ದೇವರ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡಿರುತ್ತಾನೆ. ಆತನು ಅಲ್ಲಿಂದ ಬಂದು ಬದುಕಿರುವವರಿಗೂ ಸತ್ತವರಿಗೂ ನ್ಯಾಯ ತೀರಿಸುವನು ಎಂದು ನಂಬುತ್ತೇನೆ. ನಾನು ಪರಿಶುದ್ಧಾತ್ಮನನ್ನು ನಂಬುತ್ತೇನೆ. ಒಂದೇ ಪರಿಶುದ್ಧ ಕ್ರೈಸ್ತ ಸಭೆಯು, ಭಕ್ತರ ಅನ್ಯೋನ್ಯತೆಯು, ಪಾಪದ ಪರಿಹಾರವು, ದೇಹದ ಪುನರುತ್ಥಾನವು, ನಿತ್ಯ ಜೀವ ಉಂಟೆಂದು ನಂಬುತ್ತೇನೆ. ಆಮೇನ್. ಸಭೆಲ್ಲರೂ ಕೂತ್ಕೊಳ್ರಿ. ಪ್ರಾರ್ಥನೆ ಮಾಡೋಣ ಪ್ರೇರೆ. ನಮ್ಮ ಸಭೆಗಾಗಿ ಪ್ರಾರ್ಥನೆ ಮಾಡೋಣ. ದೇವರು ಮಾಡಿರುವಂಥ ಉಪಕಾರಗಳನ್ನು ನೆನೆಸಿ ನಾವು ದೇವರಿಗೆ ಕೃತಜ್ಞತೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸೋಣ. ಮತ್ತು ವಿಶೇಷವಾಗಿ ಈ ದಿನ ವರ್ಷದ ಮೊದಲನೇ ಕರ್ತನ ಭೋಜನದಲ್ಲಿ ಭಾಗಿಯಾಗಲಿಕ್ಕಾಗುವಂತೆ ದೇವರು ಕೊಟ್ಟಿರುವಂಥ ಈ ಕೃಪೆಗಾಗಿ ದೇವರಿಗೆ ಕೃತಜ್ಞತೆ ಸ್ತೋತ್ರ ಸಲ್ಲಿಸೋಣ.
ಮತ್ತು ನಮ್ಮ ಸಭೆಯ ಎಲ್ಲ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡೋಣ. ನನ್ನೊಟ್ಟಿಗೆ ನೀವು ಕೂಡ ಪ್ರಾರ್ಥನೆಯಲ್ಲಿ ಸಮಯ ಕಳಿಬೇಕೆಂಬುದಾಗಿ ನಾನು ನಿಮ್ಮನ್ನು ಹುರಿದುಂಬಿಸ್ತೇನೆ. ಯಾಕಂದ್ರೆ ದೇವರು ಕೊಟ್ಟಿರುವಂಥ ಅವಕಾಶ ಕಳೆದುಕೊಳ್ಬೇಡ್ರಿ, ಯೋಚನೆ ಮಾಡಬೇಡ್ರಿ. ನಾನು ಮಾಡುವಂಥ ಪ್ರಾರ್ಥನೆ ನೀವು ಕೇಳಬೇಡ್ರಿ, ನನ್ನ ಜೊತೆಯಲ್ಲಿ ನೀವು ಕೂಡ ಪ್ರಾರ್ಥಿಸಬೇಕಾಗಿ ತಮ್ಮ ಹತ್ರ ನಾನು ಕೇಳ್ಕೊಳ್ತೇನೆ. ಪರಿಶುದ್ಧನೇ, ಪವಿತ್ರನೇ, ಜೀವಿಸುವ ದೇವರೇ, ನಿಮಗೆ ಕೃತಜ್ಞತೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ ದೇವರೇ. ಹೌದು ಕರ್ತನೆ ಅಪ್ಪ, ನಮ್ಮನ್ನು ಕಳೆದ ಒಂದು ವಾರದಿಂದ ಕಾಪಾಡಿದ ದೇವರೇ. ಕೇಡು, ಗಂಡಾಂತರ, ಅಪಾಯ, ತೊಂದರೆ, ಸಮಸ್ಯೆ, ಮರಣ ಎಲ್ಲವುಗಳಿಂದ ತಪ್ಪಿಸಿದ ದೇವರೇ. ಮತ್ತೊಂದು ಆವರ್ತಿ ಕರ್ತನೆ, ನಿನ್ನ ಸನ್ನಿಧಿಯಲ್ಲಿ ಬಂದು ನಿಮ್ಮನ್ನು ಆರಾಧಿಸುವಂತೆ, ನಿಮಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವಂತೆ ನಮ್ಮನ್ನು ಒಟ್ಟಾಗಿ ಸಭೆಯಾಗಿ ಸೇರಿಸಿದ ದೇವ, ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ ದೇವರೇ. ಹೌದು ರಕ್ಷಕನೇ, ಎಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಸೇರಿ ಬರ್ತಾರೋ ಅವರ ಮಧ್ಯದಲ್ಲಿ ನಾನು ಇದ್ದೇನೆಂದು ಹೇಳಿದಂಥ ಕರ್ತನೆ ಅಪ್ಪ, ನಿನ್ನ ಹೆಸರೇ ಇರುವಾತನೇ ಎಂಬುದಾಗಿ ಸ್ವಾಮಿ, ನಿನ್ನ ಉಪಸ್ಥಿತಿಗಾಗಿ ನಾವು ಸ್ತೋತ್ರ ಮಾಡ್ತೇವೆ ದೇವರೇ. ಹೌದು ರಕ್ಷಕನೇ ಅಪ್ಪ, ನಿನ್ನನ್ನು ಕಾಯುವಾತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ ಎಂಬುದಾಗಿ ನಿನ್ನ ವಚನ ಹೇಳುವಂತೆ ಸ್ವಾಮಿ. ಅದು ಕರ್ತನೆ, ನಮ್ಮನ್ನ ಇಲ್ಲಿ ತನಕ ಕಾಪಾಡಿದ ದೇವ, ನಿಮಗೆ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ ದೇವರೇ. ಮತ್ತು ವಿಶೇಷವಾಗಿ ಸ್ವಾಮಿ ಅಪ್ಪ, ನಮ್ಮ ಈ ಮೋಟ್ನಳ್ಳಿ ಗ್ರಾಮಕ್ಕಾಗಿ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇವೆ ದೇವರೇ. ಈ ಮೋಟ್ನಳ್ಳಿ ಗ್ರಾಮವನ್ನು ಆಶೀರ್ವಾದ ಮಾಡ್ರಿ ಸ್ವಾಮಿ. ಈ ಗ್ರಾಮದಲ್ಲಿ ವಾಸ ಮಾಡುವಂತ ಎಲ್ಲ ಜಾತಿ ಜನಾಂಗದ ಎಲ್ಲ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಅಪ್ಪ, ಇಲ್ಲಿ ವಾಸ ಮಾಡುವಂತ ಪ್ರತಿ ಕುಟುಂಬಗಳಲ್ಲಿ ಸ್ವಾಮಿ ನಿನ್ನ ಪ್ರಸನ್ನತೆ ಕೊಡ್ರಿ, ಸಮಾಧಾನ ಶಾಂತಿಯನ್ನು ಒದಗಿಸಿಕೊಡ್ರಿ ಸ್ವಾಮಿ. ಅಪ್ಪ, ನಿನ್ನ ಹೆಸರು ಸಮಾಧಾನದ ಪ್ರಭು ಎಂಬುದಾಗಿ ಕರ್ತನೆ ಅಪ್ಪ, ನೀನು ನಮ್ಮ ಗ್ರಾಮದಲ್ಲಿ ಸಮಾಧಾನವನ್ನ ಶಾಂತಿಯನ್ನ ಒದಗಿಸಿಕೊಡ್ಬೇಕಾಗಿ ಪ್ರಾರ್ಥಿಸ್ತೇನೆ ದೇವರೇ. ಮತ್ತು ಕರ್ತನೆ ಅಪ್ಪ, ಇಲ್ಲಿರುವಂಥ ಅಪ್ಪ ಶಾಲೆಗಳಿಗಾಗಿ, ಇಲ್ಲಿರುವಂಥ ಆಸ್ಪತ್ರೆಗಾಗಿ, ಇಲ್ಲಿರುವಂಥ ಪಂಚಾಯತಿಗಾಗಿ, ಇಲ್ಲಿರುವಂಥ ಹಾಸ್ಟೆಲ್ಗಳಿಗಾಗಿ, ಇಲ್ಲಿರುವಂಥ ಅಂಗನವಾಡಿ ಕೇಂದ್ರಗಳಿಗಾಗಿ, ಇಲ್ಲಿರುವಂಥ ಆಶಾ ಕೇಂದ್ರಗಳಿಗಾಗಿ, ಇಲ್ಲಿರುವಂಥ ಎಲ್ಲ ಸರ್ಕಾರಿ ಇಲಾಖೆಗಳಿಗಾಗಿ, ಪ್ರತಿಯೊಂದು ಸರ್ಕಾರಿ ಯೋಜನೆಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ದೇವರೇ. ಎಲ್ಲವನ್ನ ಒದಗಿಸಿಕೊಟ್ಟ ದೇವರೇ, ಎಲ್ಲ ಕಾರ್ಯಕ್ರಮಗಳ ಮೂಲಕವಾಗಿ, ಎಲ್ಲ ಅಪ್ಪ ಇಲಾಖೆಗಳ ಮೂಲಕವಾಗಿ ಸ್ವಾಮಿ ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಲಿಕ್ಕಾಗುವಂತೆ ನಿನ್ನ ಪರಿಶುದ್ಧಾತ್ಮನ ನಡೆಸುವಿಕೆ ಈ ಗ್ರಾಮದ ಮೇಲೆ ಸುರಿಸಬೇಕಾಗಿ ಪ್ರಾರ್ಥಿಸ್ತೇನೆ ದೇವರೇ. ಮತ್ತು ವಿಶೇಷವಾಗಿ ಕರ್ತನೆ ಅಪ್ಪ, ನಮ್ಮ ಸಭೆಯಲ್ಲಿರುವಂಥ ಮಕ್ಕಳಿಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇವೆ ದೇವರೇ. ಅಪ್ಪ ಕರ್ತನೆ, ಸುಮಾರು 70 ವರ್ಷಕ್ಕೂ ಮೇಲ್ಪಟ್ಟು ಇರುವಂಥ ಈ ಸಭೆ ಸ್ವಾಮಿ, ಈ ಸಭೆಯನ್ನ ಬಲಪಡಿಸುವ ಆಶೀರ್ವಾದ ಮಾಡ್ರಿ ಕರ್ತನೆ. ಹೌದು ಕರ್ತನೆ ಅಪ್ಪ, ಬಂಡೆ ಮೇಲೆ ನನ್ನ ಸಭೆಯನ್ನ ಕಟ್ಟುತ್ತೇನೆ, ಪಾತಾಳದ ಶಕ್ತಿಯು ಅದನ್ನ ಸೋಲಿಸಲಾರದು ಎಂಬುದಾಗಿ ನಿನ್ನ ವಚನ ಹೇಳ್ತದೆ ಸ್ವಾಮಿ. ಹೌದು ಕರ್ತನೆ, ನೀನು ಕಟ್ಟಿರುವಂತ ಈ ಸಭೆ ಯಾವುದೇ ಪಾತಾಳದ ಶಕ್ತಿ ಇದನ್ನು ಆವರಿಸಿಕೊಳ್ಳದಂತೆ ಪರಿಶುದ್ಧಾತ್ಮನೇ ಈ ಸಭೆಯ ಮೇಲೆ ನಿನ್ನ ಪ್ರಸನ್ನತೆ ಇಡಬೇಕಾಗಿ ಪ್ರಾರ್ಥಿಸ್ತೇನೆ. ಸಭೆಯಲ್ಲಿರುವಂಥ ಎಲ್ಲ ಹಿರಿಯರಿಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ ದೇವರೇ. ಕರ್ತನೆ, ಮುಪ್ಪಿನ ಪ್ರಾಯದಲ್ಲಿರುವಾಗ ದೇವರೇ, ನೀನು ಅವರಿಗೆ ಬೇಕಾಗಿರುವಂಥ ಆರೋಗ್ಯವನ್ನು ಒದಗಿಸಿಕೊಡ್ಬೇಕಾಗಿ ಪ್ರಾರ್ಥಿಸ್ತೇನೆ. ಅಪ್ಪ, ಅವರ ತಲೆಯಿಂದ ಕಾಲಿನವರೆಗಿರುವಂಥ ನರನಾಡಿಗಳಿಗೆ, ಮಾಂಸಖಂಡಗಳಿಗೆ ಬೇಕಾಗಿರುವಂಥ ಶಕ್ತಿ ಸಾಮರ್ಥ್ಯ ಒದಗಿಸಿಕೊಡ್ಬೇಕಾಗಿ ಪ್ರಾರ್ಥಿಸ್ತೇನೆ. ಕುಟುಂಬಸ್ಥರಿಗಾಗಿ ಪ್ರಾರ್ಥಿಸ್ತೇನೆ ದೇವರೇ. ಕುಟುಂಬಸ್ಥರನ್ನ ಬಲಪಡಿಸಿ ಆಶೀರ್ವಾದ ಮಾಡ್ರಿ. ವಿಶ್ವಾಸದಿಂದ ಜೀವಿಸ್ಲಿಕ್ಕಾಗುವಂಥ ಸಹಾಯ ಮಾಡು. ಕುಟುಂಬದಲ್ಲಿ ಅನ್ಯೋನ್ಯತೆಯನ್ನ, ಪ್ರೀತಿಯನ್ನ, ಪರಸ್ಪರ ಹೊಂದಾಣಿಕೆಯನ್ನ ನೀನು ಒದಗಿಸಿಕೊಡ್ಬೇಕಾಗಿ ಪ್ರಾರ್ಥಿಸ್ತೇನೆ. ಮತ್ತು ನಮ್ಮ ಸಭೆಯಲ್ಲಿರುವಂಥ ಯವನಸ್ಥ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇನೆ ದೇವರೇ. ಕರ್ತನೆ ಅಪ್ಪ, ಈ ದಿನ ಯವನಸ್ಥ ಮಕ್ಕಳು ಕರ್ತನೆ ನಿನ್ನನ್ನು ಬಿಟ್ಟು ದೂರ ಹೋಗಿರ್ಬೋದು ಸ್ವಾಮಿ. ಅಪ್ಪ ಕರ್ತನೆ, ಅಪ್ಪ ನಿನ್ನ ವಚನ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ನೀನು ಹಿಂದಕ್ಕೆ ತಿರುಗು ಎಂಬುದಾಗಿ ವಚನ ಹೇಳ್ತದೆ ಸ್ವಾಮಿ. ಅಪ್ಪ ಕರ್ತನೆ, ಈ ಮಕ್ಕಳಿಗಾಗಿ, ಯವನಸ್ಥ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇನೆ. ಈ ಲೋಕದ ವ್ಯವಹಾರಗಳಲ್ಲಿ, ಈ ಲೋಕದ ಭೋಗಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಿನ್ನಿಂದ ದೂರ ಇರುವಂತ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಅಪ್ಪ, ಸತ್ಯವನ್ನ ತಿಳ್ಕೊಳ್ಳುವಿರಿ, ಸತ್ಯವು ನಿಮ್ಮನ್ನ ಬಿಡುಗಡೆ ಮಾಡುವುದು ಎಂಬುದಾಗಿ ನಿನ್ನ ವಚನ ಹೇಳ್ತದೆ. ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನ ಸ್ಮರಿಸು ಎಂಬುದಾಗಿ ನಿನ್ನ ವಚನ ಹೇಳ್ತದೆ. ಯೌವನದಲ್ಲಿ ನೊಗ ಹೊರಬೇಕು ಎಂಬುದಾಗಿ ನಿನ್ನ ವಾಕ್ಯ ಹೇಳ್ತದೆ ಸ್ವಾಮಿ. ಕರ್ತನೆ ಅಪ್ಪ, ನಮ್ಮ ಯವನಸ್ಥ ಮಕ್ಕಳು ನಿನ್ನಿಂದ ದೂರ ಹೋಗಿರುವಂತ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತೇವೆ. ಅಪ್ಪ, ಅವರ ಹೃದಯಗಳನ್ನ, ಅಪ್ಪ ಅವರ ಪ್ರಾಣಾತ್ಮ ಶರೀರಗಳನ್ನ, ಕಠಿಣವಾಗಿರುವಂತ ಅವರ ಮನಸ್ಸುಗಳನ್ನ ಪರಿಶುದ್ಧಾತ್ಮನೇ ನಿನ್ನ ಕರಗಿಸಬೇಕಾಗಿ ಪ್ರಾರ್ಥಿಸ್ತೇನೆ ದೇವರೇ. ಮತ್ತು ಕರ್ತನೆ, ರಕ್ಷಣೆ ಹೊಂದಿರುವಂತ ಮಕ್ಕಳಿಗಾಗಿ ಸ್ತೋತ್ರ ಮಾಡ್ತಾನೆ ಸ್ವಾಮಿ. ಅವರು ಹೊಂದಿರುವಂತ ರಕ್ಷಣೆ ಕಳೆದುಕೊಳ್ಳದಂತೆ ವಿಶ್ವಾಸ ಜೀವಿತ ಜೀವಿಸ್ಲಿಕ್ಕಾಗುವಂತೆ ಯವನಸ್ಥ ಮಕ್ಕಳನ್ನ ಹೆಸರೆಸರಾಗಿ ಆಶೀರ್ವಾದ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಕರ್ತನೆ, ನಮ್ಮ ಸಭೆಯಲ್ಲಿರುವಂಥ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ. ಮಕ್ಕಳನ್ನ ಆಶೀರ್ವಾದ ಮಾಡ್ರಿ, ಮಕ್ಕಳನ್ನ ನನ್ನ ಹತ್ರಕ್ಕೆ ಬರಗೊಡಿಸಿರಿ, ಅವುಗಳಿಗೆ ಅಡ್ಡಿ ಮಾಡಬೇಡ್ರಿ. ಪರಲೋಕ ರಾಜ್ಯವು ಇಂಥವರದೇ ಎಂಬುದಾಗಿ ಹೇಳಿದಿ ಸ್ವಾಮಿ. ಹೌದು ಕರ್ತನೆ, ನಮ್ಮ ಸಭೆಯಲ್ಲಿರುವಂಥ ಎಲ್ಲ ಮಕ್ಕಳನ್ನ ನಿನ್ನೆ ವಿಶೇಷವಾಗಿ ಆಶೀರ್ವಾದ ಮಾಡ್ರಿ. ಅವ ಮಕ್ಕಳಿಗೆ ಬೇಕಾಗಿರೋ ಜ್ಞಾನ ವಿವೇಕ ಒದಗಿಸ್ಕೊಡ್ರಿ. ವಿಶ್ವಾಸದಲ್ಲಿ ಮಕ್ಕಳನ್ನು ಬೆಳೆಸ್ರಿ. ಅಪ್ಪ, ಮಕ್ಕಳು ಶಾಲೆಗೆ ಹೋಗುವಾಗ ಸ್ವಾಮಿ ಕಲಿಯುವಂತ ಎಲ್ಲ ವಿಷಯಗಳನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಪ್ಪ ಕರ್ತನೆ, ಅಪ್ಪ ಈ ಲೋಕದಲ್ಲಿ ಸ್ವಾಮಿ ಬೆಳಕಾಗಿ ಪ್ರಜ್ವಲಿಸ್ಲಿಕ್ಕಾಗುವಂತೆ ನಮ್ಮೆಲ್ಲ ಮಕ್ಕಳನ್ನ ನಿನ್ನ ಹೆಸರೆಸರಾಗಿ ಆಶೀರ್ವಾದ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಮತ್ತು ಅದೇ ರೀತಿ ಕರ್ತನೆ, ನಮ್ಮ ಸಭೆಯಿಂದ ಕರ್ತನೆ ಅಪ್ಪ, ನಮ್ಮ ಸಭೆಗೆ ಸಂಬಂಧಪಟ್ಟಿರುವಂಥ ನನ್ನೆಲ್ಲ ವಿಶ್ವಾಸ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ. SSLC ಬರೆಯುವಂಥ ಮಕ್ಕಳಿಗಾಗಿ, PUC ಪರೀಕ್ಷೆ ಬರೆಯುವಂಥ ಮಕ್ಕಳಿಗಾಗಿ ಮತ್ತು ಡಿಗ್ರಿ ಓದುವಂಥ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ ದೇವರೇ. ಕರ್ತನೆ, ಬರುವಂಥ ದಿನಗಳಲ್ಲಿ ಸ್ವಾಮಿ ಮಕ್ಕಳು ಪರೀಕ್ಷೆಗಳನ್ನು ಎದುರಿಸಲು ಹೋಗ್ತಿರುವಾಗ ಅಪ್ಪ ಕರ್ತನೆ, ನೀನು ನಮ್ಮ ಮಕ್ಕಳಿಗೆ ಬೇಕಾಗಿರುವಂಥ ಜ್ಞಾನ ವಿವೇಕವನ್ನ ನೀನು ಒದಗಿಸಿಕೊಡ್ಬೇಕಾಗಿ ಪ್ರಾರ್ಥನೆ ಮಾಡ್ತೇವೆ ದೇವರೇ. ಮತ್ತು ಕರ್ತನೆ ಅಪ್ಪ, ನಮ್ಮ ಕಳೆದ ವಾರ ನಮ್ಮ ಆಲಯದಲ್ಲಿ ಕೆಲಸ ಮಾಡಿರುವಂಥ ಮಕ್ಕಳಿಗಾಗಿ ಸ್ತೋತ್ರ ಮಾಡ್ತೇನೆ. ಆ ಎಲ್ಲ ಮಕ್ಕಳನ್ನ ನೀನು ಆಶೀರ್ವಾದ ಮಾಡ್ರಿ, ಅದರ ಫಲವನ್ನು ಮಕ್ಕಳಿಗೆ ಒದಗಿಸಿಕೊಡ್ಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಮತ್ತು ಕರ್ತನೆ, ಇಲ್ಲಿ ತನಕ ಕೆಲಸ ನಡೆಸಿದ್ದೇವಾ, ನಿಮಗೆ ಸ್ತೋತ್ರ. ಮುಂದಿನ ವಾರ ನಡೆಯುವಂಥ ಎಲ್ಲ ಕೆಲಸಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅಪ್ಪ, ನಿನ್ನ ಪ್ರಸನ್ನತೆ ಇರಲಿ ಸ್ವಾಮಿ. ಪ್ರತಿಯೊಂದು ಕ್ಷಣ ಕ್ಷಣಗಳಲ್ಲಿ ಪ್ರತಿ ಕೆಲಸ ಮಾಡುವಂಥ ಪ್ರತಿ ಮಕ್ಕಳಲ್ಲಿ ಸ್ವಾಮಿ ನಿನ್ನ ಕೃಪೆ, ನಿನ್ನ ಜ್ಞಾನ ಮಕ್ಕಳಿಗೆ ಒದಗಿಸಿಕೊಡ್ಬೇಕಾಗಿ ಪ್ರಾರ್ಥಿಸ್ತೇನೆ.
ಮತ್ತು ಕರ್ತನೆ, ನಮ್ಮ BRCಗಾಗಿ ಪ್ರಾರ್ಥಿಸ್ತೇವೆ. ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ ಅಂತ ನಮ್ಮೆಲ್ಲ ಮೆಥಡಿಸ್ಟ್ ಸಭೆಗಳಿಗಾಗಿ, ಎಲ್ಲ ಸಭೆಯ ಅವೆಲ್ಲ ಕುಟುಂಬಗಳಿಗಾಗಿ, ಎಲ್ಲ ಸಭಾ ಪಾಲಕರುಗಳಿಗಾಗಿ, ಮತ್ತು ನಮ್ಮ ಬಿಷಪ್ ಅಯ್ಯನವರಿಗಾಗಿ, ಮತ್ತು ನಮ್ಮ ಜಿಲ್ಲಾ ಮೇಲ್ವಿಚಾರಕಗಳಿಗಾಗಿ, ಮತ್ತು ಎಲ್ಲ ಸಭೆಯ ಪಾಲಕರುಗಳಿಗಾಗಿ ಪ್ರಾರ್ಥನೆ ಮಾಡ್ತೇವೆ ದೇವರೇ. ಹೌದು ಕರ್ತನೆ, ಈ ಮೆಥಡಿಸ್ಟ್ ಸಭೆ ಇದು ನಿನ್ನ ಸಭೆ ಕರ್ತನೆ. ಅಪ್ಪ ಕರ್ತನೆ, ಸುಮಾರು 150 ವರ್ಷಗಳನ್ನ ಅಪ್ಪ ಈ ಭಾರತ ದೇಶದಲ್ಲಿ ಸೇವೆ ಮಾಡ್ಲಿಕ್ಕಾಗುವಂತೆ ಈ ಸಭೆಯನ್ನ ನೀನು ಉಪಯೋಗ ಮಾಡಿಕೊಂಡ ದೇವ ನಿಮಗೆ ಸ್ತೋತ್ರ ಮಾಡ್ತೇನೆ. ಅಪ್ಪ ಕರ್ತನೆ, 150 ವರ್ಷಗಳು ಹೇಳುವಾಗ ಕರ್ತನೆ ಅದ್ಭುತವಾಗಿರುವಂಥ ಕಾರ್ಯ ಸ್ವಾಮಿ. ಅಪ್ಪ ಅದು ನಿನ್ನ ನಡೆಸುವಿಕೆ, ಅದಕ್ಕಾಗಿ ಸ್ತೋತ್ರ ಮಾಡ್ತೇನೆ. ಈ ಸಂಬಂಧ ಕರ್ತನೆ ನಮ್ಮ ಬಿಷಪ್ ಅಯ್ಯನವರು ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿರುವಾಗ ಸ್ವಾಮಿ ಅಪ್ಪ ನೀನು ಅವರಿಗೆ ಆರೋಗ್ಯ ಒದಗಿಸ್ಕೊಡ್ರಿ, ಜ್ಞಾನ ಬಲ ಒದಗಿಸ್ಕೊಡ್ರಿ. ಅಪ್ಪ ಸಭೆ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಬೆಳೆಯುವಂತೆ ನಿನ್ನ ಕೃಪೆ ನಮ್ಮೆಲ್ಲರ ಮೇಲೆ ಸುರಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಮತ್ತು ವಿಶೇಷವಾಗಿ ಕರ್ತನೆ, ನಮ್ಮ ಸಭೆಯವರು ಬೆಂಗಳೂರಿನಲ್ಲಿ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಪ್ರಾಂತಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಇದ್ದಾರೆ ಸ್ವಾಮಿ. ಅವರೆಲ್ಲರಿಗಾಗಿ ಅವರಲ್ಲಿ ಎಲ್ಲರನ್ನ ನಾವು ನೆನೆಸ್ಕೊಳ್ತೇವೆ. ಅವರೆಲ್ಲರನ್ನ ನೀನು ಆಶೀರ್ವಾದ ಮಾಡ್ರಿ ಸ್ವಾಮಿ. ಅವರಿಗೆ ಬೇಕಾಗಿರುವಂಥ ಅಪ್ಪ ಆರೋಗ್ಯ ಒದಗಿಸ್ಕೊಡ್ರಿ ಸ್ವಾಮಿ. ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಿನ್ನ ಕೃಪೆ ಒದಗಿಸ್ಕೊಡ್ರಿ. ಮತ್ತು ಅವರು ಯಾವ ಸಭೆಗೆ ಹೋಗ್ತಾರೆ ಸ್ವಾಮಿ, ಆ ಸಭೆಯನ್ನ ಅಲ್ಲಿರುವಂಥ ಅಪ್ಪ ಪಾಲಕರನ್ನು ಮತ್ತು ಆ ಸಭೆಯನ್ನ ನಡೆಯುವಂಥ ಇದನ್ನು ನಡೆಯುವಂಥ ಆರಾಧನೆಯನ್ನ ನಿನ್ನ ಆಶೀರ್ವಾದ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಮತ್ತು ಕರ್ತನೆ, ಮತ್ತು ಸ್ವಾಮಿ ಈ ದಿನ ಎಲ್ಲೆಲ್ಲಿ ಆರಾಧನೆ ನಡೀತಾ ಇದೆ ಅಲ್ಲಿ ನಿನ್ನ ಪ್ರಸನ್ನತೆ ಒದಗಿಸ್ಕೊಡು ಸ್ವಾಮಿ. ಯಾವುದೇ ದುಷ್ಟನ ಕಾರ್ಯಗಳು ಆವರಿಸಿಕೊಳ್ಳದಂತೆ ಪರಿಶುದ್ಧಾತ್ಮನೇ ಅಪ್ಪ ಸಭೆಯಲ್ಲಿ ನಿನ್ನ ಪ್ರಸನ್ನತೆ ಒದಗಿಸಿಕೊಡು ಸ್ವಾಮಿ. ಅಪ್ಪ ಕರ್ತನೆ, ದೇವರ ರಾಜ್ಯ ಅಪ್ಪ ಹತ್ತಿರವಾಯಿತು, ಅದಕ್ಕೋಸ್ಕರ ನೀವು ದೇವರ ಕಡೆಗೆ ತಿರುಗಿಕೊಳ್ಳ್ರಿ ಎಂಬುದಾಗಿ ನಿನ್ನ ವಚನ ಹೇಳ್ತದೆ ಸ್ವಾಮಿ. ಅಪ್ಪ ನಿನ್ನ ರಾಜ್ಯಕ್ಕಾಗಿ ಸಭೆಗಳು ಪ್ರಯತ್ನ ಮಾಡ್ತಿರುವಾಗ ಅಪ್ಪ ನಿನ್ನ ಪ್ರಸನ್ನತೆ ಒದಗಿಸ್ಕೊಡ್ರಿ. ಸಭೆಗೆ ಹಿಂಸೆ ಪಡಿಸುವಂತ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತೇವೆ ದೇವರೇ. ಅಪ್ಪ ಸತ್ಯವನ್ನು ಅವರಿಗೆ ಪ್ರಕಟಪಡಿಸು, ವಿಶ್ವಾಸವನ್ನು ಅವರಿಗೆ ಬಲ ತಿಳಿಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಹೌದು ಕರ್ತನೆ, ಮತ್ತೊಂದು ಆವರ್ತಿ ಸ್ವಾಮಿ, ಈ ಆರಾಧನೆಗೆ ಬಂದಿರುವಂತ ಈ ಮಕ್ಕಳಿಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾನೆ ದೇವರೇ. ಅಪ್ಪ ಕರ್ತನೆ, ಇಲ್ಲಿ ತನಕ ಯಾವ ವಿಷಯಕ್ಕಾಗಿ ಅವರು ಪ್ರಾರ್ಥನೆ ಮಾಡಿದ್ದಾರೆ ಸ್ವಾಮಿ, ಅವೆಲ್ಲಾ ವಿಷಯಗಳನ್ನ ನಿನ್ನ ಯಜ್ಞವೇದಿಗೆ ಸಮರ್ಪಣೆ ಮಾಡ್ತಾನೆ ದೇವರೇ. ಅಪ್ಪ ನಿನ್ನ ಆಶೀರ್ವಾದ ಮಾಡ್ರಿ ಸ್ವಾಮಿ. ಅಪ್ಪ ಕರ್ತನೆ, ನೀನು ಆಶೀರ್ವಾದ ಮಾಡದ ಹೊರತು ಇವತ್ತು ನಾನು ನಿನ್ನನ್ನು ಬಿಡುವುದಿಲ್ಲ ಎಂಬುದಾಗಿ ಯಾಕೋಬನು ಹೋರಾಟ ಮಾಡಿ ಪ್ರಾರ್ಥಿಸಿ ಅಪ್ಪ ಅವನು ಅಪ್ಪ ಇಸ್ರಾಯೇಲ ಎಂಬುದಾಗಿ ಎನಿಸಿಕೊಂಡನು ಸ್ವಾಮಿ. ಅದೇ ರೀತಿ ಕರ್ತನೆ, ಈ ದಿನ ಇವತ್ತು ಮಕ್ಕಳು ಯಾರ್ಯಾರು ಪ್ರಾರ್ಥನೆ ಮಾಡಿದಾರೆ ಸ್ವಾಮಿ, ಅವರೆಲ್ಲಾ ಪ್ರಾರ್ಥನೆಗೆ ನೀನು ಸದುತ್ತರ ಒದಗಿಸ್ಕೊಡ್ಬೇಕಾಗಿ ಯೇಸು ಪ್ರಭುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತಪ್ಪ ತಂದೆಯೇ, ಆಮೇನ್. ಪರಲೋಕದಲ್ಲಿ ನಮ್ಮ ತಂದೆ, ನಿನ್ನ ನಾಮವು ಪರಿಶುದ್ಧವೆಂದೆಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇವತ್ತು ದಯಪಾಲಿಸಿಕೊಡು. ನಮಗೆ ತಪ್ಪು ಮಾಡಿದವರು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ನೀನು ಕ್ಷಮಿಸು. ನಮ್ಮನ್ನು ಶೋಧನೆ ಒಳಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು. ಯಾಕಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲವು ನಿನ್ನವೇ ಸ್ವಾಮಿ, ಆಮೇನ್. ಓಕೆ, ದೇವರ ವಾಕ್ಯನ ಓದಿ ಕೇಳಿಸ್ಕೊಳ್ಳೋಣ. ಐಶ್ವರ್ಯ ಮುಂದೆ ಬಂದು ಓದಮ್ಮ.
ಲೂಕನ್ ಬರೆದ ಸುವಾರ್ತೆ 13ನೇ ಅಧ್ಯಾಯ 1ರಿಂದ 9ನೇ ವಾಕ್ಯ. ಲೂಕನ್ ಬರೆದ ಸುವಾರ್ತೆ 13ನೇ ಅಧ್ಯಾಯ 1ರಿಂದ 9ನೇ ವಚನ. ಆಯ್ತು.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ.
ಸಿಮನ್ ಮೇಡಮ್.
ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆರಿಸಿಕೊಂಡಂತ ಸತ್ಯವೇದ ಭಾಗವು ಲೂಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ 1ರಿಂದ 9 ವಚನಗಳನ್ನು ಓದಿ ಕೇಳಿಸಿಕೊಳ್ಳೋಣ.
ಕ್ಯಾಶ್ ಆದಲ್ರಿ? ಅದು ಎರಡು ಅದು ಮಗಳು ಈಗ ರೊಕ್ಕ ಅದು ಕಾಣಿಕೆ ಕೊಡಂತ ಕೇಳಕ್ಕೆ ನಾನು ವಾಟ್ಸಪ್ಗಳ 2000 ರೂಪಾಯಿ ಹಾಕಿ ನೋಡ್ರಿ, ನಿನಗೆ ಫೋನ್ಪೇ ಮಾಡೀನಿ 2000.
ಮನುಷ್ಯರು ದೇವರ ಕಡೆಗೆ ತಿರುಗದಿದ್ದರೆ ನಾಶವಾಗುತ್ತಾರೆಂದು ಬೋಧಿಸುವುದಕ್ಕಾಗಿ ಯೇಸು ಗೊಡ್ಡು ಅಂಜೂರದ ಮರದ ಸಾಮ್ಯವನ್ನು ಹೇಳಿದ್ದು. ಅದೇ ಸಮಯದಲ್ಲಿ ಕೆಲವರು ಆತನ ಹತ್ತಿರದಲ್ಲಿದ್ದು, ಪಿಲಾತನು ಗಲಿಲಾಯದವರ ರಕ್ತವನ್ನು ಅವರು ಕೊಟ್ಟ ಬಲಿಗಳ ಸಂಗಡ ಬೆರೆಸಿದನೆಂದು ಆತನಿಗೆ ತಿಳಿಸಿದರು. ಅದಕ್ಕೆ ಆತನು ಅವರಿಗೆ, ಆ ಗಲಿಲಾಯದವರು ಅಂಥ ಕೊಲೆಯನ್ನು ಅನುಭವಿಸಿದ್ದರಿಂದ ಅವರನ್ನು ಎಲ್ಲಾ ಗಲಿಲಾಯದವರಿಗಿಂತ ಪಾಪಿಷ್ಠರೆಂದು ಭಾವಿಸುತ್ತೀರೋ? ಹಾಗೆ ಭಾವಿಸಿಕೊಡದೆಂದು ನಿಮಗೆ ಹೇಳುತ್ತೇನೆ. ದೇವರ ಕಡೆಗೆ ತಿರುಗದಿದ್ದರೆ ನೀವೆಲ್ಲರೂ ಹಾಗೆಯೇ ಹಾಳಾಗಿ ಹೋಗುವಿರಿ. ಇಲ್ಲವೇ ಸಿಲೋವಾಮಿನಲ್ಲಿ ಬುರುಜು ಬಿದ್ದು ಸತ್ತ ಆ 18 ಮಂದಿಯು ಯೆರೂಸಲೇಮಿನಲ್ಲಿ ವಾಸವಾಗಿರುವ ಎಲ್ಲಾ ಮನುಷ್ಯರಿಗಿಂತಲೂ ಅಪರಾಧಿಗಳೆಂದು ಭಾವಿಸುತ್ತೀರೋ? ಹಾಗಲ್ಲವೆಂದು ನಿಮಗೆ ಹೇಳುತ್ತೇನೆ. ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ನೀವೆಲ್ಲರೂ ಅವರಂತೆ ಹಾಳಾಗಿ ಹೋಗುವಿರಿ ಎಂದು ಹೇಳಿದನು. ಆಮೇಲೆ ಆತನು ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಬ್ಬನೊಬ್ಬನು ತನ್ನ ದ್ರಾಕ್ಷಿಯ ತೋಟದಲ್ಲಿ ಒಂದು ಅಂಜೂರದ ಗಿಡವನ್ನು ನೆಟ್ಟಿಸಿದನು. ತರುವಾಯ ಅವನು ಅದರಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದನು, ಸಿಕ್ಕಲಿಲ್ಲ. ಬಳಿಕ ಅವನು ತೋಟ ಮಾಡುವವನಿಗೆ, ನೋಡು, ನಾನು 3 ವರ್ಷದಿಂದಲೂ ಈ ಅಂಜೂರದ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದಿದ್ದೇನೆ, ಆದರೂ ನನಗೆ ಸಿಕ್ಕಲಿಲ್ಲ. ಇದನ್ನು ಕಡಿದು ಹಾಕು, ಇದರಿಂದ ಭೂಮಿಯು ಯಾಕೆ ಬಂಜೆಯಾಗಬೇಕು ಎಂದು ಹೇಳಿದನು. ಆದರೆ ತೋಟ ಮಾಡುವವನು, ಅಯ್ಯ, ಈ ವರ್ಷವೂ ಇದನ್ನು ಬಿಡು, ಅಷ್ಟರಲ್ಲಿ ನಾನು ಇದರ ಸುತ್ತಲೂ ಅಗೆದು ಗೊಬ್ಬರ ಹಾಕುತ್ತೇನೆ, ಮುಂದೆ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಇದನ್ನು ಕಡಿದು ಹಾಕಬಹುದು ಎಂದು ಉತ್ತರ ಕೊಟ್ಟನು ಎಂಬುದಾಗಿ. ದೇವರ ವಾಕ್ಯವನ್ನು ಎಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ.
ದೇವರ ವಾಕ್ಯ ಓದಿರುವಂಥ ಈ ಮಗಳಿಗೆ ನಾನು ವಂದಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಾವು 136ನೇ ಕೀರ್ತನೆ ಹಾಡೋಣ. ಎನ್ನವ ನೀನಾದೆಂಬನುಭವ ಪಡೆದಿರುವೆ ಬರಲ್ಲ. 41ನೇ ಹಾಡು. ರಾರಿಗೋ ನರರಿಗೂ ಕರುಣನು ನೀನೇ, ಚರಣ ಪಿಡಿದವರಿಗೆ ವರದನು ನೀನೇ. ಪಾಪಿಗಾಶ್ರಯ ಯೇಸು ನೀನೇ ನೀನೇ. ಉನ್ನತ ಲೋಕದ ಸನ್ನತ ನೀನೇ. ಪೂರ್ಣನು ಶ್ರಯ ಯೇಸು ನೀನೇ ಸೋ ನೀನೇ.
ಮಂದ ಮಾತಿಗೆ ಜೊತೆ ತಂದವ ನೀನೇ. ಮಂದ ಮಾತಿಗೆ ಜೊತೆ ತಂದವ ನೀನೇ. ಕುಂದದ ಕರುಣೆಯ ಸುಂದರ ನೀನೇ. ಪಾಪಿಗಾಶ್ರಯ ಯೇಸು ನೀನೇ, ಸೋ ನೀನೇ. ಶತ್ರು ಪಕ್ಷವನಂತೂ ಸಾಧವ ನೀನೇ. ಶತ್ರು ಪಕ್ಷವನಂತೂ ಸಾಧವ ನೀನೇ. ಮೂರನೇ ದಿನದಲ್ಲಿ ಎದ್ದವ ನೀನೇ. ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ. ಈ ದಿವ್ಯವಾದ ಪ್ರೀತಿಗೆ ನಾ ಬದಲೇನು ಕೊಡುವೆ, ಸಂಪತ್ತು ಪ್ರಾಣ ಯಾವತ್ತು ಅಪ್ಪ ಏಪ್ಪ.
ಪ್ರಾರ್ಥನೆ ಮಾಡೋದು. ಈ ಕಡೆ ತಿರುಗಿ, ನನ್ನ ಕಡೆ ತಿರುಗಿ, ನನ್ನ ಕಡೆಗೆ ತಿರುಗ. ಹಾಂ, ಓಕೆ. ಪ್ರಾರ್ಥನೆ ಅಂದಮೇಲೆ ಓಕೆ. ನಮ್ಮ ಮಗಳು ಆ ದೇವ್ರ ಮಗಳು ಆಗಿ ಮಾಡಿರುವಂಥ ಆಶೀರ್ವಾದ ನೆನೆಸ್ಕೊಂಡು ಆಕೆ ದೇವರಿಗೆ ಕೃತಜ್ಞತೆಯಾಗಿ 2000 ರೂಪಾಯಿ ಕೃತಜ್ಞತೆ ಕಾಣಿಕೆ ಕೊಟ್ಟಿದ್ದಾಳೆ. ದೇವ್ರ ಮಗಳನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾಗಿರುವಂಥ ದೇವರೇ, ನಿಮಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ಅದು ಕರ್ತನೆ ಅಪ್ಪ, ನಿನ್ನ ಸನ್ನಿಧಿಗೆ ನಾವು ಬರಿಗೈಯಿಂದ ಬಾರದೆ ಕಾಣಿಕೆಯೊಡನೆ ಬನ್ರಿ ಎಂಬುದಾಗಿ ನಿನ್ನ ವಾಗ್ದಾನ ಹೇಳಿದಂತೆ ಸ್ವಾಮಿ. ಕರ್ತನೆ ಅಪ್ಪ, ನೀನು ಕೊಟ್ಟಿರುವುದರಲ್ಲಿ ತಂದು ಸಮರ್ಪಣೆ ಮಾಡಿರುವಂಥ ಎಲ್ಲ ಕಾಣಿಕೆಯನ್ನು ಆಶೀರ್ವಾದ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಮತ್ತು ಕೃತಜ್ಞತೆ ಕಾಣಿಕೆ ಕೊಟ್ಟಿರುವಂಥ ಇವಂಜಲಿಯನ್ ಮಗಳಿಗಾಗಿ ಸ್ತೋತ್ರ ಮಾಡ್ತೇನೆ ಅಪ್ಪ. ಆಕೆ ಮಾಡುವಂಥ ವಿದ್ಯಾಭ್ಯಾಸಗಳನ್ನು, ಕೆಲಸ ಕಾರ್ಯಗಳನ್ನು ನೀನು ಆಶೀರ್ವಾದ ಮಾಡಬೇಕಾಗಿ ಅಪ್ಪ, ಈ ಕಾಣಿಕೆ ಮೂಲಕವಾಗಿ ನೀನು ಮಹಿಮೆ ಹೊಂದಬೇಕಾಗಿ, ಇದನ್ನು ನಿನ್ನ ಸೇವೆಯಲ್ಲಿ ಉಪಯೋಗ ಮಾಡಿಕೊಳ್ಬೇಕಾಗಿ ಯೇಸು ಪ್ರಭುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತಪ್ಪ ತಂದೆಯೇ, ಆಮೇನ್. ಸ್ವಲ್ಪ ಕಳ್ರಿ ಕೂತ್ಕೊಳ್ರಿ.